ಇದು ಅದಲ್ಲ, ಇದು ಸ್ವರೂಪಾಧ್ಯಯನ ಕೇಂದ್ರದಲ್ಲಿನ ಶಿಕ್ಷಣದ ಮುಖ್ಯ ಸ್ಲೋಗನ್. ಶಾಲೆಯ ನಾಲ್ಕು ಗೋಡೆಯ ನಡುವೆ ಸಿಗುವಂತಹ ಶಿಕ್ಷಣಕ್ಕಿಂತ ಬೇರೆಯಾದಂತಹ ಶಿಕ್ಷಣ ನೀಡುವಂತಹ ಸ್ವರೂಪ ಅಧ್ಯಯನ ಕೇಂದ್ರದ ವಿದ್ಯಾರ್ಥಿಗಳು ಅನೇಕ ದಾಖಲೆಗಳನ್ನು ಬರೆದಿದ್ದಾರೆ. ಪುಸ್ತಕದ ಹಂಗಿಲ್ಲದೆ ಮಕ್ಕಳ ಒಳಗಿರುವಂತಹ ಸಾಧಕನನ್ನ ಹೊರತೆಗೆಯುವುದೇ ಸ್ವರೂಪ ಅಧ್ಯಯನ ಕೇಂದ್ರದ ಮುಖ್ಯ ಗುರಿ. ಹೀಗಾಗಿಯೇ ಇಲ್ಲಿ ಕಲಿತ ಮಕ್ಕಳು ಅನೇಕ ಸಾಧನೆಗಳನ್ನು ಮಾಡಿ ಹೆಸರು ಮಾಡಲು ಸಾಧ್ಯವಾಗಿದೆ. ಇದೀಗ ಇಲ್ಲಿನ ವಿದ್ಯಾರ್ಥಿ ಅನ್ವೇಶ್ ಅಂಬೆಕಲ್ಲು ಹರಿಯಾಣದ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ನಲ್ಲಿ ಹೆಸರು ದಾಖಲಿಸಿಕೊಂಡಿದ್ದಾರೆ. ಸಾಮಾನ್ಯವಾಗಿ ಸಾಧನೆಯ ಮೂಲಕ ಅಷ್ಟವಧಾನ ಮಾಡಬಹುದಾದರೂ ಅನ್ವೇಶ್ ಷೋಡಶಾವಧಾನದಲ್ಲಿ ಈ ದಾಖಲೆ ಬರೆದಿದ್ದಾನೆ. ಎರಡೂ ಕೈಗಳಲ್ಲಿ ಎರಡೂ ಬೇರೆ ಬೇರೆ ಕೆಲಸ ಜೊತೆಗೆ ಮನಸ್ಸಿಗೆ ಕೆಲಸ ನೀಡುವುದು ಹಾಗೂ ಎದುರಿನಲ್ಲಿ ಇರುವಂತಹ ಜನರ ಮೇಲೆ ಗಮನ ಇರಿಸಿ ಅವರು ಏನು ಮಾಡಿದ್ದಾರೆ ಎಂದು 16 ವಿಚಾರಗಳ ಬಗ್ಗೆ ಗಮನ ಹರಿಸುವುದು ಈ ಷೋಡಶಾವಧಾನದ ಸಾಧನೆ. ಈ ವಿಚಾರವಾಗಿ ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿ ನೀಡಿದಂತಹ ಸ್ವರೂಪ ಅಧ್ಯಯನ ಕೇಂದ್ರದ ಗೋಪಾಡ್ಕರ್ ಅವರು ಅನ್ವೇಷ್ ಸಾಧನೆಯನ್ನ ವಿವರಿಸಿದ್ದಾರೆ. ಇದೇ ವೇಳೆ ಮಾತನಾಡಿದ ಅನ್ವೇಷ್, ಇದು ಸ್ವರೂಪ ಸೇರಿದ ಮೇಲೆ ನನ್ನಿಂದ ಕಲಿಯಲು ಸಾಧ್ಯವಾಗಿದ್ದಕ್ಕೆ ಸ್ವರೂಪ ಅಧ್ಯಯನ ಕೇಂದ್ರಕ್ಕೆ ಧನ್ಯವಾದ ತಿಳಿಸಿದ್ದಾನೆ. ಅನ್ವೇಷ್ ಅಂಬೆಕಲ್ಲು ಉಪ್ಪಿನಂಗಡಿಯ ಇಂದ್ರಪ್ರಸ್ಥ ವಿದ್ಯಾಲಯದ ಹಳೆ ವಿದ್ಯಾರ್ಥಿಯಾಗಿದ್ದು ಬಂಟ್ವಾಳದ ಮಧುಸೂದನ್ ಹಾಗೂ ತೇಜಸ್ವಿ ಅಂಬೆಕಲ್ಲು ಅವರ ಪುತ್ರ. ತಂದೆ ಇಂಜಿನಿಯರ್ ಆಗಿದ್ರೆ ತಾಯಿ ಶಿಕ್ಷಕಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಮಗನ ಸಾಧನೆಗೆ ಪೋಷಕರು ಕೂಡ ಸಂತಸವನ್ನ ವ್ಯಕ್ತಪಡಿಸಿದ್ದಾರೆ.
ಎಲ್ಲವನ್ನು ಹೇಳ್ತಾರೆ. ರೆಕಾರ್ಡ್ ಮಾಡಬೇಕಾದಾಗ ಅದರಲ್ಲಿ ಯಾವುದನ್ನು ಕೂಡ ಒಂದು ಮಿಸ್ ಆದರೂ ಕೂಡ ಅವರು ಒಪ್ಪುವುದಿಲ್ಲ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ನವರು. ಹಾಗಾಗಿ ಒಂದು ವಿಶೇಷ ಅಭ್ಯಾಸ ಆಗಿದೆ. ಇದರ ಪ್ರಾಕ್ಟೀಸಿಗೆ ಮೊದಲಿಗೆ ಒಬ್ಬ ಶಿಕ್ಷಕ ನೆನಪಿಟ್ಟುಕೊಳ್ಬೇಕಾದ್ದನ್ನು ಹೇಗೆ ಅದಕ್ಕೆ ಪ್ರಾಕ್ಟೀಸ್ ಕೊಡ್ತೇವೆ, ಅಲರ್ಟ್ ಆಗೋದು ಹೇಗೆ, ಮೆಮೊರಿ ಟೆಕ್ನಿಕ್ನ ಒಂದು 10 ಟೆಕ್ನಿಕನ್ನು ಪ್ರಾಕ್ಟೀಸ್ ಕೊಡ್ತೇವೆ. ಅನಂತರ ಇಬ್ಬರು ಟೀಚರ್ಸನ್ನು ಒಟ್ಟಿಗೆ ಬಿಡ್ತೇವೆ, ಒಟ್ಟಿಗೆ ಪಾಠ ಮಾಡಿ ಅಂತ. ಇಬ್ಬರಿಗೂ ಒಟ್ಟಿಗೆ ನೋಟ್ಸ್ ಬರೀತಾರೆ, ಎರಡು ಕೈಯಲ್ಲಿ ಭಾಳ ಚೆನ್ನಾಗಿ ನೋಟ್ಸ್ ಬರೀತಾರೆ. ಅದಾದಮೇಲೆ 4 ಮಂದಿಯನ್ನು ಕೊಡ್ತೇವೆ, ಮತ್ತು 8 ಮಂದಿ, ನಂತರ ಡಬಲ್ ಮಾಡ್ತೇವೆ 16 ಮಂದಿ. ಪ್ರಾಕ್ಟೀಸ್ ಆಗಿ ಪ್ರದರ್ಶನ ಆಗಿದೆ. ಕಳೆದ ವರ್ಷ ನೂರಾರು ಕಡೆ ಪ್ರದರ್ಶನ ಆಗಿದೆ. ಆ ಪ್ರದರ್ಶನ ನಂತರ ಫೈನಲ್ ನಾವು ಅದನ್ನು ಇಂಡಿಯಾ ಬುಕ್ ಆಫ್ ರೆಕಾರ್ಡಿಗೆ ಪರಿಚಯ ಮಾಡಿದ್ದೇವೆ. ಹಾಗಾಗಿ ಸಾಧ್ಯತೆ ಆ ದೃಶ್ಯ ನೋಡುವಾಗ ಬಹಳ ಅದ್ಭುತ ಅದು. ಅದು ಇವತ್ತು ಒಂದು ರೆಕಾರ್ಡ್ ಆಗಿದೆ ಅಂತ ತೋರಿಸ್ತೇವೆ. ಅದರ ಮಧ್ಯೆ ಜೊತೆಯಲ್ಲಿ ಅವರ ಇತರ ಸಾಮರ್ಥ್ಯಗಳು, ಪ್ರತಿಭೆಗಳನ್ನು ಸಣ್ಣ ಪರಿಚಯ ಮಾಡ್ತೇವೆ.
ನನ್ನಿಂದ ಈ ಕೆಲಸ ಇಷ್ಟ ಇಂಥ ಕೆಲಸ ಮಾಡ್ಬೋದು ಅಂದರೆ ಶಾಲೆಯಲ್ಲಿರೋಕೆ ಗೊತ್ತಿರಲಿಲ್ಲ. ಹೇಳ್ತಿದ್ದೆ, ನಾನು ಕೇಳಿಸ್ಕೊಳ್ತಿದ್ದೆ, ಅಲ್ಲಿ ಮರಿತಿದ್ದೆ. ಇಲ್ಲಿ ಆಗಿಲ್ಲ ಅಂದರೆ ಅಲ್ಲಿ ಕೇಳಿಸಿದಲ್ಲಿ ನಾವು ಕಾಣ್ತೇವೆ ಮತ್ತು ಅಲ್ಲೇ ಉಳಿಸ್ಕೊಳ್ತೇವೆ. ಅದಕ್ಕೆ ಒಂದು ಉದಾಹರಣೆ ಷೋಡಶಾವಧಾನ. ಫಸ್ಟ್ ನಮಗೆ ಫಸ್ಟ್ ಅಷ್ಟಾವಧಾನ ಪ್ರಾಕ್ಟೀಸ್ ಕೊಟ್ಟಿದ್ದರು, 8 ಕೆಲಸ ಮಾಡೋದೊಟ್ಟಿಗೆ. ಮತ್ತು ದಶಾವಧಾನ 10 ಕೆಲಸ, ಮತ್ತು ತ್ರಯೋದಶಾವಧಾನ 13 ಕೆಲಸ, ಮತ್ತು ಷೋಡಶಾವಧಾನ 16 ಕೆಲಸ. ಅಂದರೆ ಇದು ಅಷ್ಟಾವಧಾನ ಮಾಡಲಿಕ್ಕೆ ಮಾಡುವಾಗೆಲ್ಲ ಬೇರೆ ಕಡೆಯಲ್ಲಿ ಶೋ ಕೊಡಲಿಕ್ಕೆ ಸರ್ ನನಗೆ ಧೈರ್ಯ ಕೊಡ್ತಿದ್ರು. ಅಂದರೆ ಬೇರೆ ಬೇರೆ ಕಡೆ ಹೋಗಿ ಶೋ ಕೊಡ್ತಿದ್ವಿ. ಅದರಿಂದ ನನಗೆ ಇನ್ನೂ ಸಹ ಧೈರ್ಯ ಹೆಚ್ಚಾಯಿತು. ಮತ್ತು ನನ್ನ ಸಾಧನೆಯ ಒಂದು ಮೆಟ್ಟಿಲು ಹತ್ತಲಿಕ್ಕೆ ಸ್ವರೂಪ ಒಂದು ದೊಡ್ಡ ಉದಾಹರಣೆ ಆಗಿದೆ, ಒಂದು ಬೆನ್ನೆಲುಬಾಗಿ ನಿಂತಿದೆ. ಅದಕ್ಕೆ ಪ್ರತಿ ಹೆಜ್ಜೆಗೂ ಸಪೋರ್ಟ್ ಮಾಡೋ ಸರಿಗೆ ಮತ್ತು ಅವರ ತಂಡಕ್ಕೆ ನಾನು thank you ಹೇಳಲಿಕ್ಕೆ ಇಷ್ಟಪಡ್ತೀನಿ.